ನಮಸ್ತೆ ಎಲ್ರಿಗೂ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಗ್ರಹಗತಿಗಳು ಬದಲಾದ್ರೆ ಅದರಿಂದ ಒಂದಷ್ಟು ರಾಶಿಗಳ ಮೇಲೆ ಪ್ರಭಾವ ಉಂಟಾಗುತ್ತೆ ಅನ್ನೋದು ಜಾತಕದಲ್ಲಿ ಎಲ್ರಿಗೂ ಗೊತ್ತೇ ಇದೆ. ಅದರಲ್ಲೂ ಈಗ ಇದೇ ಜೂನ್ ಇಪ್ಪತ್ತೆಂಟನೇ ತಾರೀಕು ಕುಜ ಅಂದ್ರೆ ಕುಜಗ್ರಹ ಸಿಂಹ ರಾಶಿಯಿಂದ ಕನ್ಯಾ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾನೆ. ಇದರಿಂದ ಯಾವ್ಯಾವ ರಾಶಿಗಳಿಗೆ ಒಳಿತು ಕೆಡುಕು ಅನ್ನೋದಾದ್ರೆ ಮೂರು ರಾಶಿಯವರಿಗೆ Rajayoga ಇದೆ ಅಂತ ಇದೆ. ಹಾಗೆ ಇನ್ನು ಮೂರು ರಾಶಿಯವರಿಗೆ ಒಂದಷ್ಟು ಸಂಕಷ್ಟ ಅಂತಿದೆ. ಹಾಗೆ ಕುಜ ಭೂಮಿಕಾರಕನೂ ಆಗಿರೋದ್ರಿಂದ ಪ್ರಕೃತಿಯ ಮೇಲೂ ಕೂಡ ಒಂದಷ್ಟು ಪ್ರಭಾವ ಬೀರೋ ಚಾನ್ಸಸ್ ಇರುತ್ತೆ. ಹಾಗಾದ್ರೆ ಯಾವ್ಯಾವ ರೀತಿಯಲ್ಲಿ ಇದಕ್ಕೆ ಪರಿಹಾರ ಏನು ಅಂದ್ರೆ ಸಮಸ್ಯೆಗಳು ಅಂತ ಏನಾದ್ರೂ ಆದ್ರೆ ಜಾತಕದಲ್ಲಿ ಏನಾದ್ರೂ ಪರಿಹಾರ ಮಾಡ್ಕೊಳ್ಬಹುದಾ ಹೇಗೆ ಅನ್ನೋದನ್ನ ತಿಳಿಸ್ಕೊಡೋದಕ್ಕೆ ನಮ್ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿಗಳು, ಪ್ರತ್ಯಂಗಿರ ದೇವಿಯ ಆರಾಧಕರು, ಹಾಗೆ ಭಾರತೀಯ ಸಂಪ್ರದಾಯ ಟ್ರಸ್ಟ್ನ ಅಧ್ಯಕ್ಷರಾಗಿರೋ ಡಾಕ್ಟರ್ ಮಹರ್ಷಿ ಗುರುಗಳು. ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ನಮಸ್ತೆ ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಅಮ್ಮ, ಹರೇ ಶ್ರೀನಿವಾಸ. ಎಲ್ಲರಿಗೂ ಸಹ ನಮಸ್ಕಾರಗಳು.
ಗುರುಗಳೇ, ಈಗಂತೂ ಪ್ರಕೃತಿ ವಿಕೋಪಗಳು ಜಾಸ್ತಿ ಆಗ್ತಾ ಇದೆ. ಇದಕ್ಕೆ ಕುಜನೂ ಕಾರಣ ಅಂತ ಜ್ಯೋತಿಷ್ಯದಲ್ಲಿ ಒಂದಷ್ಟು ಅಂಶಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ. ಅದರ ಜೊತೆಗೆ ರಾಶಿಗಳ ಮೇಲೂ ಪ್ರಭಾವ ಉಂಟಾಗುತ್ತೆ ಕುಜನ ಒಂದು ಸ್ಥಾನ ಬದಲಾವಣೆಯಿಂದ ಅನ್ನೋದಾದ್ರೆ ಯಾವ್ಯಾವ ರಾಶಿಗಳಿಗೆ ಒಳಿತು ಕೆಡುಕು ಅನ್ನೋದನ್ನ ತಿಳಿಸ್ಕೊಡ್ತೀರಾ?
ನೋಡಿ, ಯಾವಾಗಲೂ ಅಷ್ಟೇ ಈ ಕೆಲವು ಗ್ರಹಗಳು ಒಂದು ಕೆಲವೊಂದು ಕಾರ್ಯತತ್ವಗಳನ್ನು ಕೊಡುವಂಥದ್ದಿರುತ್ತೆ. ನಾವು ಯಾವಾಗಲೂ ಕುಜನ ಭೂಮಿಕಾರಕ, ರಕ್ತಕಾರಕ, ಮಾಂಗಲ್ಯಕಾರಕ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಅದಕ್ಕೆ ಈ ಮ ಮದುವೆ ಮಾಡುವಾಗ ಮಾಂಗಲ್ಯಕೂಟ ಮತ್ತು ಮದುವೆ ವಿಚಾರದಲ್ಲಿ ಕುಜನ್ನ ನಾವು ನೋಡ್ತೀವಿ. ಆದರೆ ಗೋಚಾರದಲ್ಲಿ ಒಂದು ನಿರ್ದಿಷ್ಟ ಅವಧಿಯಲ್ಲಿ ಕೆಲವು ಗ್ರಹಗಳು ಬದಲಾವಣೆ ಆಗ್ತಾ ಇರುತ್ತೆ.
ಹ್ಮ್
ಅದೇ ರೀತಿ ಈ ಕುಜ ಇಷ್ಟು ದಿನ ಈ ಸಿಂಹರಾಶಿಯಲ್ಲಿ ಇದ್ದ. ಸಿಂಹರಾಶಿಯಿಂದ ಕನ್ಯಾ ರಾಶಿಗೆ ಪ್ರವೇಶ ಮಾಡಿದಾಗ ಒಂದಿಷ್ಟು ರಾಶಿಗಳಿಗೆ ಒಳಿತುಂಟಾಗುತ್ತೆ, ಒಂದಿಷ್ಟು ರಾಶಿಗೆ ಕೆಡುಕುಂಟ ಮಾಡುವಂಥದ್ದು ಸಹಜವಾಗಿರುತ್ತೆ. ಈಗ ಶನಿ ಬದಲಾವಣೆ ಆದಾಗ, ಗುರು ಬದಲಾವಣೆ ಆದಾಗ ಇವೆಲ್ಲವನ್ನ ನಾವು ನೋಡ್ತಾ ಇರ್ತೀವಿ. ಆದರೆ ಈ ಕುಜ ಅಗ್ನಿತತ್ವವನ್ನು ಉಂಟು ಮಾಡುವಂಥದ್ದು ಮತ್ತೆ ಅವಘಡಗಳು, ಹೆಚ್ಚು ತೊಂದರೆಗಳನ್ನು ಉಂಟು ಮಾಡುವಂಥದ್ದು.
ಹ್ಮ್
ಯಾಕಂತ ಹೇಳಿದ್ರೆ ಈ ಕೆಲವರಿಗೆಲ್ಲ ಕೋಪ, ಸಿಟ್ಟು, ಅಹಿಂಸೆ ಇಂಥದ್ದೆಲ್ಲ ಮಾಡುವಂಥದ್ದು ಮನೋಭಾವಕ್ಕೆ ಬರಬೇಕು ಅಂತ ಹೇಳಿದ್ರೆ ಈ ಕುಜನೇ ಹೆಚ್ಚು ಕಾರಣಕರ್ತ.
ಹ್ಮ್
ಕೋಪವನ್ನು ತಂದುಕೊಡುವಂಥದ್ದು, ವಿಚ್ಛೇದನೆಗಳನ್ನು ಮಾಡುವಂಥದ್ದು, ಕಳತ್ರಕಾರಕ ಅಂತ ಹೇಳ್ತೀವಿ.
ಹ್ಮ್
ಸೊ ಹಾಗಾಗಿ ಈ ಕುಜ ಯಾವಾಗ ಕನ್ಯಾ ರಾಶಿ ಬಲಹೀನನಾಗಿ ಶತ್ರುಸ್ಥಾನಕ್ಕೆ ಬರ್ತಾನೋ ಅಲ್ಲಿ ಕೆಲವು ರಾಶಿಯವರಿಗೆ ಬಹಳ ಡಿಸ್ಟರ್ಬೆನ್ಸ್ ಆಗ್ತಾ ಇರುತ್ತೆ. ಈ ಕುಜನ ದೃಷ್ಟಿ ಅಂತ ಬಂದಾಗ ನಾಲ್ಕು, ಏಳು, ಎಂಟು, ಎಂಟನೇ ಮನೆಗೆ ದೃಷ್ಟಿ ಬೀಳುವಂಥದ್ದಿರುತ್ತೆ. ಒಂದೊಂದು ಗ್ರಹನೂ ಬದಲಾವಣೆ ಆದಾಗ ಅದರದೇ ಆದಂತಹ ದೃಷ್ಟಿಕೋನದಲ್ಲಿ ಫಲಗಳನ್ನು ಕೊಡುವಂಥದ್ದಿರುತ್ತೆ.
ಹ್ಮ್
ಸಾಮಾನ್ಯವಾಗಿ ನೋಡಿ, ಕನ್ಯಾ ರಾಶಿಯಿಂದ ನಾಲ್ಕನೇ ಮನೆ ಅಂತ ಹೇಳಿದ್ರೆ ಧನುರ್ ರಾಶಿ ಬರುತ್ತೆ. ಈ ಧನುರ್ ರಾಶಿಗೆ ಏನೆಲ್ಲ ಶುಭ ಫಲಗಳನ್ನು ಕೊಡುತ್ತೆ ಅನ್ನುವಂಥದ್ದು.
ಓಕೆ.
ಯಾಕಂದ್ರೆ ಗುರುವಿನ ಮನೆಗೆ ದೃಷ್ಟಿ ಬಿದ್ದಾಗ ಸ್ವಂತ ಸೈಟ್ ಆಗುವಂಥದ್ದಿರುತ್ತೆ. ನಾವು ಜಾತಕವನ್ನು ಪರಿಶೀಲನೆ ಮಾಡಿದಾಗ ಸ್ವಗೃಹ ಯೋಗವನ್ನ ನೋಡಬೇಕು ಅಂತ ಹೇಳಿದ್ರೆ, ವಿದ್ಯಾಭ್ಯಾಸದಲ್ಲಿ ಇಂಪ್ರೂವ್ಮೆಂಟ್ ಆಗಬೇಕು ಅಂತ ಹೇಳಿದ್ರೆ ಚತುರ್ಭಾವವನ್ನ ನಾವು ನೋಡ್ತೀವಿ.
ಹ್ಮ್
ಚತುರ್ಭಾವ ವಿದ್ಯಾಸ್ಥಾನ ಅಂತ ಹೇಳ್ತೀವಿ. ನೋಡಿ, ಇವತ್ತು ಎಷ್ಟೋ ಜನ ಮಕ್ಕಳ ಎಜುಕೇಷನ್ಗೆ ಹಣಕಾಸಿನ ತೊಂದರೆಗಳಾಗ್ಬೋದು, ಅಥವಾ ಎಜುಕೇಷನಲ್ಲಿ ತೊಂದರೆಗಳು ಉಂಟಾಗ್ತಾ ಇರಬಹುದು, ಕೆಲವು ಎಜುಕೇಷನಲ್ಲಿ ಹಿನ್ನಡೆ ಉಂಟಾಗ್ತಾ ಇರಬಹುದು. ಆ ಥರ ಸಮಸ್ಯೆಗಳು ಇನ್ನು ಮುಂದೆ ಬರೋದಿಲ್ಲ ಅನ್ನುವಂಥದ್ದು ಹೇಳಬಹುದು. ಯಾರಿಗೆ? ಧನುರ್ರಾಶಿಯವರಿಗೆ.
ಹ್ಮ್
ಮತ್ತೆ ಬಹಳ ಜನ ಬಹಳ ವರ್ಷಾನುಗಟ್ಟಲೆ ಕಾಯ್ತಾ ಇರ್ತಾರೆ, ಒಂದು ಮೂವತ್ತು ನಲವತ್ತು ಸೈಟನ್ನು ಖರೀದಿ ಮಾಡೋಣ ಅಂತ. ಯಾಕಂದ್ರೆ ಇವತ್ತು ಆ ಮಟ್ಟಿಗೆ ಹೋಗಿರುವಂಥದ್ದಿದೆ. ಹಿಂದಿನ ಕಾಲದಲ್ಲಿ ನಾವು ನೋಡಿದಾಗ ಒಂದು ಮೂವತ್ತು ನಲವತ್ತು ವರ್ಷದ ಹಿಂದೆ ಹೋದಾಗನು ಕೆಲವು ಜಮೀನ್ದಾರರು ಇದ್ರು. ಅದಕ್ಕಿಂತ ಒಂದು ನೂರು ವರ್ಷದ ಹಿಂದೆ ಹೋದಾಗ ನೂರು ಎಕರೆ, ಇನ್ನೂರು ಎಕರೆ, ಮುನ್ನೂರು ಎಕರೆ ಜಮೀನ್ದಾರರು ಇರ್ ಇರುವಂಥದ್ದು ನಾವು ಕಂಡಿದ್ದೀವಿ.
ಹ್ಮ್
ಆದರೆ ಇವತ್ತು ಅವರೇ ಅವರ ಕುಟುಂಬಸ್ಥರು ಇವತ್ತು ಮೂವತ್ತು ನಲವತ್ತು ಸೈಟ್ ಇಲ್ಲ.
ಹೌದು.
ಅಂತಹ ಯೋಗವನ್ನ ಧನುರಾಶಿಯವರಿಗೆ ಉಂಟು ಮಾಡುವಂಥದ್ದು ಇರುತ್ತೆ. ಸ್ವಗೃಹ ಯೋಗ ಇರುತ್ತೆ, ಸೈಟನ್ನು ಖರೀದಿ ಮಾಡ್ತಾರೆ. ಈಗಾಗಲೇ ಮನೆ ಇದೆ ಅಂತ ಹೇಳಿದ್ರೆ ಏನಾದರೂ ಜಮೀನನ್ನು ಖರೀದಿ ಮಾಡ್ಬೇಕಂತ ಹೇಳಿದ್ರೇನು ಪ್ರಯತ್ನ ಮಾಡಿದ್ರೆ ಅನುಕೂಲ ಆಗುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ ಅಂತ ಹೇಳ್ಬಹುದು. ಇನ್ನು ಇದೇ ಕುಜ ಸಪ್ತಮ ಸ್ಥಾನಕ್ಕೆ ದೃಷ್ಟಿ ಬಿದ್ದಾಗ, ಸಪ್ತಮ ಅಂತ ಹೇಳಿದ್ರೆ ಮೀನರಾಶಿಗೆ ದೃಷ್ಟಿ ಬೀಳುವಂಥದ್ದು ಇರುತ್ತೆ.
ಹ್ಮ್ ಓಕೆ.
ಈಗ ಮೀನರಾಶಿಯಲ್ಲಿ ಈಗ ಪ್ರಸ್ತುತ ಶನಿ ಸ್ಥಿತವಾಗಿರುವಂಥದ್ದು ನಾವು ನೋಡ್ತಾ ಇದ್ದೀವಿ. ಸೊ ಈ ಶನಿಯ ದೃಷ್ಟಿ ಕನ್ಯಾ ರಾಶಿ ಕುಜನ ಮೇಲೆ ಬಿದ್ದಾಗ ಏನ್ ಪರಿಣಾಮ ಬೀಳುತ್ತೆ ಅನ್ನುವಂಥದ್ದು ಅದು ಬೇರೆ ಇರುತ್ತೆ.
ಹ್ಮ್
ಆದ್ರೆ ಇಲ್ಲಿ ನಮಗೆ ಕುಜ ಬದಲಾವಣೆಯಿಂದ ಕುಜನ ದೃಷ್ಟಿ ಈ ಮೀನರಾಶಿಗೆ ಬೀಳೋದ್ರಿಂದ ವಿವಾಹಕ್ಕೆ ಸಂಬಂಧಪಟ್ಟಂಥದ್ದು ಅನುಕೂಲ ಉಂಟಾಗುತ್ತೆ. ಇವತ್ತೆಷ್ಟು ಜನ ನಾನು ಮನ್ಮನೆ ಮಾತನಾಡುವಾಗ ನೋಡಿ, ಗುರುಬಲ ಇಲ್ಲ ಮೀನರಾಶಿಯವರಿಗೆ, ವಿವಾಹ ಆಗೋದು ಕಷ್ಟ ಆಗುತ್ತೆ, ಶನಿ ಜನ್ಮದಲ್ಲಿದ್ದಾನೆ ಅನ್ನುವಂಥದ್ದು ಹೇಳ್ತಾ ಇದ್ದೆ.
ಹ್ಮ್
ಹಾಗಾಗಿ ಸಪ್ತಮ ಸ್ಥಾನಕ್ಕೆ ಯಾವಾಗ ಬಂದಾಗ ದೃಷ್ಟಿ ಬಿದ್ದಾಗ ಆ ವಿವಾಹ ಶುಭ ಕಾರ್ಯಗಳಾಗುತ್ತೆ, ಕಳತ್ರ ಸ್ಥಾನ ಅನ್ನುವಂಥದ್ದನ್ನು ಹೇಳುತ್ತೆ.
ಹ್ಮ್
ಮೀನರಾಶಿಯವರಿಗೆ ಭೂಮಿಯಿಂದ ಅನುಕೂಲ, ಪಿತ್ರಾರ್ಜಿತ ಆಸ್ತಿ ವಿಚಾರಕ್ಕೆ ವಾದ ವಿವಾದಗಳು ನಡೀತಾ ಇದೆ ಅಥವಾ ಕೋರ್ಟು ಕಚೇರಿ ಸಮಸ್ಯೆಗಳು ಏನಾದರೂ ನಡೀತಾ ಇದೆ ಪ್ರಸ್ತುತ ಅಂತ ಹೇಳಿದ್ರೇನು ಆ ವಿವಾದಗಳು ನಿವಾರಣೆ ಆಗುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಇನ್ನ ಅಷ್ಟಮ ಸ್ಥಾನಕ್ಕೂ ಕುಜನ ದೃಷ್ಟಿ ಇರುತ್ತೆ. ಸಾಮಾನ್ಯವಾಗಿ ಕೆಲವು ಗ್ರಹಗಳು ಐದು, ಆರು, ಒಂಬತ್ತು, ಹನ್ನೊಂದನೇ ಮನೆಗೆ ಬಿದ್ದರೆ ನೋಡಿ, ಈ ಕುಜ ನಾಲ್ಕು, ಏಳು, ಎಂಟನೇ ಮನೆಗೆ ಬರುತ್ತೆ, ಅಷ್ಟಮ ಸ್ಥಾನ.
ಹ್ಮ್
ಬೇರೆ ಆ ಒಂದು ಮನೆ ಆಗಿದ್ರೆ, ಬೇರೆ ರಾಶಿಯ ಮನೆ ಆಗಿದ್ರೆ ಅದರದೇ ಫಲಗಳು ಬೇರೆ ಕೊಡ್ತಾ ಇತ್ತು. ಆದ್ರೆ ಕನ್ಯಾ ರಾಶಿಯಿಂದ ಅಷ್ಟಮ ಸ್ಥಾನ ಅಂದ್ರೆ ಮೇಷರಾಶಿ ಆಗ್ಬಿಡುತ್ತೆ.
ಓಕೆ.
ಮೇಷರಾಶಿಗೆ ಅಧಿಪತಿಯಾದಂಥವನೇ ಕುಜ ಆಗಿರ್ತಾನೆ.
ಹ್ಮ್
ಯಾವಾಗ ಕುಜನ ದೃಷ್ಟಿ ಅಷ್ಟಮಕ್ಕೆ ಸ್ವಕ್ಷೇತ್ರಕ್ಕೆ ಬೀಳ್ತಾ ಇರುತ್ತೋ ನೋಡಿ, ಬಹಳ ಮುಖ್ಯವಾಗಿರುವಂಥದ್ದು ವಿಚಾರ ಅಂತ ಹೇಳಿದ್ರೆ ಇವತ್ತು ಎಷ್ಟೋ ಜನ ಮನೆಗಳಲ್ಲಿ ವೈವಾಹಿಕ ಜೀವನ ಡಿಸ್ಟರ್ಬೆನ್ಸ್ ಮಾಡ್ಕೊಂಡಿರುವಂಥದ್ದಿದೆ.
ಹ್ಮ್
ವೈವಾಹಿಕ ಜೀವನದಲ್ಲಿ ಯಾವಾಗೂ ಕಿರಿಕಿರಿಯಾಗಿ ಕೋರ್ಟು ಕಚೇರಿ ಮೆಟ್ಲತ್ತಿರುತ್ತೆ, ಅಂಥ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಮತ್ತೆ ಇಲ್ಲಿ ಕುಜ ಭೂಮಿಕಾರಕ ಗ್ರಹ ಆಗಿರೋದ್ರಿಂದ ಅಷ್ಟಮದಲ್ಲಿರುವಂಥದ್ದೇನಾದ್ರೂ ಈ ಕೆಲವೊಂದೆಲ್ಲ ಗ್ರಹಗಳ ಫಲಗಳು ಹೇಗಿರುತ್ತೆ ಅಂತ ಹೇಳಿದ್ರೆ ಅಷ್ಟು ಫಲಗಳು ಕೊಡೋದಿಲ್ಲ. ಅಷ್ಟಮ ವ್ಯಯ ಏನೂ ಫಲಗಳು ಕೊಡೋದಿಲ್ಲ, ಷಷ್ಟಮದಲ್ಲಿದ್ರೇನೂ ಫಲಗಳು ಕೊಡೋದಿಲ್ಲ.
ಹ್ಮ್
ಆದ್ರೆ ಸ್ವಕ್ಷೇತ್ರ ಆಗಿರೋದ್ರಿಂದ, ಕುಜನ ಸ್ವಕ್ಷೇತ್ರ ಆಗಿರೋದ್ರಿಂದ ಭೂಮಿಯಿಂದ ಲಾಭವನ್ನು ಗಳಿಸುವಂಥದ್ದಿರುತ್ತೆ. ರೈತರಿಗಂತೂ ಇವತ್ತು ನಾವು ನೋಡ್ತಾ ಇದ್ವಿ, ಬೆಳೆದಂಥ ಬೆಳೆಗಳು ಸರಿಯಾಗಿ ಬರ್ತಾ ಇರೋದಿಲ್ಲ. ಅಂಥದ್ದು ಈ ಮೂರು ತಿಂಗಳ ಕಾಲ ಅವ್ರಿಗೆ ಒಳ್ಳೆಯ ಬೆಲೆ ಬರುತ್ತೆ. ಮತ್ತೆ ಏನಾದರೂ ಸೈಟು ಮಾರಬೇಕು ಅಥವಾ ತೆಗೆದುಕೋಬೇಕು ಅಂದ್ರೇನು ಅನುಕೂಲ ಆಗುವಂಥ ಸಾಧ್ಯತೆ ಇರುತ್ತೆ.
ಹ್ಮ್
ಹಾಗಾಗಿ ಈ ಮೂರು ರಾಶಿಯವರಿಗೆ ಶುಭ ಫಲಗಳನ್ನೇ ಕೊಡುವಂಥದ್ದಾಗಿರುತ್ತೆ ಅನ್ನುವಂಥದ್ದನ್ನು ಲೆಕ್ಕಾಚಾರ ಮಾಡಬಹುದಾಗಿದೆ.
ಇನ್ನು ಅಶುಭ ಫಲಗಳು ಅಂತಂದ್ರೆ?
ಅಶುಭ ಫಲಗಳಂತ ಹೇಳಿದ್ರೆ ಇನ್ನು ಕೆಲವು ಮೂರು ರಾಶಿಗಳಿಗೆ ತೊಂದರೆ ಕೊಡುತ್ತೆ.
ಹ್ಮ್ ಹ್ಮ್
ಇನ್ನು ಮಿಕ್ಕ ರಾಶಿಯವರಿಗೆ ಏನಾಗುತ್ತೆ, ತಟಸ್ಥನಾಗಿ ಮಧ್ಯಮ ಫಲಗಳನ್ನ ಕೊಡುತ್ತೆ. ಅದಕ್ಕೆ ನಾವು ಅಷ್ಟು ಅದನ್ನ ತೆಗೆದುಕೊಳ್ಳೋದಿಲ್ಲ ಕೆಲವು ರಾಶಿಗಳನ್ನ.
ಹ್ಮ್ ಓಕೆ ಓಕೆ
ಆದ್ರೆ ನಮಗೆ ಯಾವ ರಾಶಿಯವರಿಗೆ ಒಳ್ಳೇದಾಗುತ್ತೆ ಕುಜನ ಬದಲಾವಣೆ, ಇದು ಪ್ರಮುಖವಾಗಿರುವಂಥದ್ದಾಗಿರುತ್ತೆ.
ಓಕೆ
ಹಾಗಾಗಿ ಇನ್ನು ಮೂರು ರಾಶಿ ಉಳಿದಂಥ ರಾಶಿಯವರಿಗೆ ಏನೆಲ್ಲ ತೊಂದರೆಗಳು ಕೊಡುತ್ತೆ ಅನ್ನುವಂಥದ್ದು ಒಂದು ಲೆಕ್ಕಾಚಾರ ಅಂತ ನಾವು ತೆಗೆದುಕೊಳ್ಳೋಕೆ ಹೋದ್ರೆ ನೋಡಿ, ಯಾವಾಗಲೂ ಅಷ್ಟೇ ಕುಜ ಷಷ್ಟಾಕ್ಷರ ಅಂತ ಹೇಳ್ತೀವಿ. ಅಂದ್ರೆ ಯಾವಾಗಲೂ ಆರು ಮತ್ತೆ ಎಂಟನೇ ಮನೆ ಏನು ಫಲಗಳನ್ನು ಕೊಡುವಂಥದ್ದು ಇರುತ್ತೆ. ಈ ಕುಂಭರಾಶಿಯವರಿಗೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಜಾಸ್ತಿ ಆಗುವಂಥದ್ದು ಇರುತ್ತೆ. ಈಗ ಪ್ರಸ್ತುತ ಗುರುಬಲ ಇದೆ, ಶನಿ ಬಿಟ್ಟು ಹೋಯ್ತು, ಒಳ್ಳೇದು ಅಂತ ಅನ್ಕೊಂಡಿರ್ತಾರೆ.
ಹ್ಮ್
ಯಾವಾಗ ಕುಜ ಬರ್ತಾನೋ ಹೆಲ್ತ್ ಮೇಲೆ, ಆರೋಗ್ಯದ ಮೇಲೆ ಹೆಚ್ಚು ತೊಂದರೆಗಳು ಕೊಡುವಂಥದ್ದು ಇರುತ್ತೆ. ಎರಡು ರಾಶಿಯವರಿಗೆ ಆರೋಗ್ಯದ ಮೇಲೆ ಪರಿಣಾಮ ಬೀಳುತ್ತೆ.
ಹ್ಮ್ ಹ್ಮ್
ಒಂದು, ಈ ಯಾವಾಗ ಈ ಕನ್ಯಾ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾನೆ, ಕನ್ಯಾ ರಾಶಿ ಕುಂಭರಾಶಿ ಈ ಎರಡೂ ರಾಶಿಗೆ ಬಹಳ ಮುಖ್ಯವಾಗಿ ತೊಂದರೆಗಳು ಕೊಡುವಂಥದ್ದು ಇರುತ್ತೆ.
ಓಕೆ
ಇವತ್ತು ನೋಡಿ, ಆ ಕನ್ಯಾ ರಾಶಿಗೆ ಕುಜ ಶತ್ರುಸ್ಥಾನ ಆಗಿರುತ್ತೆ, ಶತ್ರುಗ್ರಹ ಆಗಿರ್ತಾನೆ.
ಹ್ಮ್
ಯಾವಾಗ ಬಂದಾಗ ಮೈಂಡು ಡಿಸ್ಟರ್ಬೆನ್ಸ್ ಜಾಸ್ತಿ ಆಗುತ್ತೆ, ಕುಟುಂಬದಲ್ಲಿ ಕಲಹಗಳು ಜಾಸ್ತಿ ಆಗುತ್ತೆ, ಮಾನಸಿಕ ಕಾಯಿಲೆಗಳು ಉಂಟಾಗುವಂಥ ಸಾಧ್ಯತೆ ಇರುತ್ತೆ.
ಹ್ಮ್
ಮತ್ತೆ ಬೇಡವಾದಂತಹದ್ದು ಕೋಪ, ಸಿಟ್ಟು, ಹಿಂಸೆ ಅವ್ರಿಗೆ ಅನುಭವಿಸುವಂಥ ಪರಿಸ್ಥಿತಿ ಬರುತ್ತೆ.
ಹ್ಮ್
ಕುಜನ ಪರಿಣಾಮನೇ ಹಾಗೆ, ಹೆಚ್ಚು ಕೋಪವನ್ನು ಕೊಡ್ತಾನೆ. ಮತ್ತೆ ಏನಾದರೂ ಕೆಲವೊಂದೆಲ್ಲ ಬಿಸ್ನೆಸ್ ಮಾಡ್ತಾ ಇರ್ತಾರೆ ಬಹಳ ಜನ, ಅವಘಡ, ಬೆಂಕಿ ಅವಘಡಗಳಾಗುವಂಥದ್ದು, ಮತ್ತೆ ಅದ್ರ ಜೊತೆಗೆ ಹೆಚ್ಚಿನ ಮಟ್ಟಿಗೆ ಸರ್ಜರಿಗಳಾಗುವಂಥದ್ದು ಇರುತ್ತೆ. ನೋಡಿ, ಕುಂಭರಾಶಿಯವರಿಗೆ ಜಾಸ್ತಿ ಸರ್ಜರಿ ಆಗುವಂಥದ್ದು ಇರುತ್ತೆ.
ಹ್ಮ್
ಯಾಕಂತ ಹೇಳಿದ್ರೆ ಇವತ್ತು ನಾವು ನೋಡ್ತಾ ಇರೋದು ಸಪ್ತಮ ದೃಷ್ಟಿಗೆ ಬೇರೆ ಶನಿ ರಾಶ್ಯಾಧಿಪತಿ ಏಳನೇ ಮನೆಗೆ ಬೇರೆ ದೃಷ್ಟಿ ಬೀಳ್ತಾ ಇರೋದ್ರಿಂದ ಕುಂಭರಾಶಿಯವರಿಗೆ ಬಹಳ ಮುಖ್ಯವಾಗಿ ಏನಾದರೂ ಈಗಾಗಲೇ ಮೆಡಿಕಲ್ ಸಮಸ್ಯೆಗಳು ಏನಾದರೂ ಇತ್ತು ಅಥವಾ ಸರ್ಜರಿವರೆಗೂ ಹೋಗುವಂಥ ಪರಿಸ್ಥಿತಿ ಇದೆ ಅಂದರೆ ಒಂದು ಮೂರು ತಿಂಗಳು ಸಾಧ್ಯವಾಯಿತು ಅಂದರೆ ಮುಂದಕ್ಕೆ ಹಾಕೋದು ಬಹಳ ಒಳ್ಳೆಯದು.
ಹ್ಮ್
ಇಲ್ಲ ಅಂತ ಹೇಳಿದ್ರೆ ಅವ್ರಿಗೆ ಪ್ರಾಣಕ್ಕೆ ಕುತ್ತು ತರುವಂತಹ ಸಮಸ್ಯೆಗಳು ಉಂಟಾಗುವಂಥದ್ದಿರುತ್ತೆ. ಯಾಕಂದ್ರೆ ಆಯುಷ್ಯಕಾರಕ ಶನಿ, ಮತ್ತೆ ಅದ್ರ ಜೊತೆಗೆ ಆರನೇ ಮನೆ ಅಂತ ಹೇಳಿದಾಗ ಈ ಕುಂಭರಾಶಿನೇ ಆಗಿರುತ್ತೆ.
ಓಕೆ
ಯಾವಾಗ ಆರನೇ ಮನೆಯಲ್ಲಿ ಕುಜನ ಫಲಗಳು ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ನೋಡುವಂಥ ದೃಷ್ಟಿ ಲೆಕ್ಕಾಚಾರ ನಾವು ಕನ್ಯಾ ರಾಶಿಯಿಂದ ನೋಡೋಕೋದ್ರೆ ಆರನೇ ಮನೆ, ಮತ್ತೆ ಅದ್ರ ಜೊತೆಗೆ ಕುಂಭರಾಶಿಯಿಂದ ಎಣಿಕೆ ಮಾಡಕ್ ಹೋದ್ರೆ ಅಷ್ಟಮ ಸ್ಥಾನ ಕುಜ ಇರುವಂತ ಮನೆಯಾಗಿರುತ್ತೆ.
ಹ್ಮ್ ಹ್ಮ್
ಹಾಗಾಗಿ ಷಷ್ಟಾಷ್ಟಕ ಫಲದಿಂದ ಅವರಿಗೆ ಸರ್ಜರಿಯಿಂದ ಪ್ರಾಣಕ್ಕೆ ಕುತ್ತು ತರುವಂತಹ ತೊಂದರೆಗಳು ಈ ಕುಂಭರಾಶಿಯವರಿಗೆ ಉಂಟಾಗುತ್ತೆ.
ಓಕೆ
ಹಾಗಾಗಿ ಷಷ್ಟಾಷ್ಟಕ ಅಂದ್ರೆ ಆರು ಎಂಟು, ಅದಕ್ಕೆ ಸ್ವಲ್ಪ ಇವೆಲ್ಲ ನೋಡುವಂಥದ್ದು ಕಂಟಕಗಳ ಒಂದು ಸಮಯಗಳು ಯಾವುದಪ್ಪ ಅಂದ್ರೆ ಇದೇ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಈ ಸಂದರ್ಭದಲ್ಲಿ ಬಹಳ ಹುಷಾರಾಗಿರ್ಬೇಕು ಕುಂಭರಾಶಿಯವರು ಅಂತ ಹೇಳ್ತೀವಿ. ಮತ್ತೆ ಇನ್ನೊಂದು ರಾಶಿ ಯಾವುದಪ್ಪ ಅಂತ ಹೇಳಿದ್ರೆ ನಾವು ಯಾವಾಗಲೂ ಅಷ್ಟೇ ಭಾಗ್ಯಸ್ಥಾನ ಅಂತ ಹೇಳ್ತೀವಿ, ಸಂಪಾದನೆ, ದುಡ್ಡು, ಖರ್ಚುಗಳು ಇವೆಲ್ಲ ಲೆಕ್ಕಾಚಾರ.
ಹ್ಮ್
ಕರ್ಕಾಟಕ ರಾಶಿಯವರಿಗೆ ಬಹಳ ಕಿರಿಕಿರಿ ಆಗುವಂಥದ್ದು ಇರುತ್ತೆ. ಯಾಕೆ ಕರ್ಕಾಟಕ ರಾಶಿಯವರಿಗೆ ಹೆಚ್ಚು ತಗೋಬೇಕು ಕುಜ ಬದಲಾವಣೆಯಿಂದ ಅಂತ ಹೇಳಿದ್ರೆ, ಕುಜ ಹೋಗಿರುವಂಥ ಮನೆ ಕನ್ಯಾ ರಾಶಿ.
ಹ್ಮ್
ಕನ್ಯಾ ರಾಶಿಯ ಅಧಿಪತಿ ಯಾರು? ಬುಧ ಗ್ರಹ.
ಓಕೆ.
ಬುಧ ಈಗಾಗಲೇ ಕರ್ಕಾಟಕ ರಾಶಿಯಲ್ಲಿ ಬಲಹೀನನಾಗಿದ್ದಾನೆ.
ಹ್ಮ್ ಹ್ಮ್
ಹಾಗಾಗಿ ಅಂಥ ಸಂದರ್ಭದಲ್ಲಿ ಇದ್ದಾಗಲೂ ಸಹ ದುಡ್ಡಿನ ಅಭಾವ, ಸಾಲ, ಬಿಸ್ನೆಸ್ ಅಲ್ಲಿ ಹೊಡೆತ ಬೀಳುವಂಥದ್ದಿರುತ್ತೆ.
ಹ್ಮ್
ಹಾಗಾಗಿ ಹೊಸದಾಗಿ ಏನಾದರೂ ಬಿಸ್ನೆಸ್ ಮಾಡುವಂಥದ್ದು ಏನಾದರೂ ಇದ್ರೆ ಆದಷ್ಟು ಮಾಡದಿರ ಇರೋದು ಬಹಳ ಉತ್ತಮ ಅನ್ನುವಂಥದ್ದು ಹೇಳ್ಬೋದು ಕರ್ಕಾಟಕ ರಾಶಿಯವರಿಗೆ. ಹಾಗಾಗಿ ಕರ್ಕಾಟಕ ರಾಶಿಯವರಿಗೆ ಹೆಚ್ಚಿನ ಮಟ್ಟಿಗೆ ಆರ್ಥಿಕ ಸಂಕಷ್ಟಗಳು ಉಂಟಾಗುತ್ತೆ, ಸಾಲದ ಹೊರೆ ಜಾಸ್ತಿ ಆಗಬಹುದು, ಅಥವಾ ಏನಾದರೂ ಈ ಹಣಕಾಸಿನ ಲೇವಾದೇವಿ ಮಾಡ್ತಾ ಇರ್ತಾರೆ ನೋಡಿ, ಅವರ ಮಧ್ಯ ಕಲಹಗಳು ಉಂಟಾಗುವಂಥದ್ದು, ಅಥವಾ ಕೋರ್ಟ್ ಕಚೇರಿವರೆಗೂ ಹೋಗುವಂಥ ಪರಿಸ್ಥಿತಿ, ಈ ಥರ ಸಮಸ್ಯೆಗಳು ಉಂಟಾಗುವಂಥ ಸಾಧ್ಯತೆ ಇರುತ್ತೆ.
ಹ್ಮ್
ಇಲ್ಲಿ ನಾವು ಗಮನಿಸಬೇಕಾಗಿರುವಂಥದ್ದು ಈ ಕನ್ಯಾ ರಾಶಿಯವರಿಗೆ ಮತ್ತೆ ಅದರ ಜೊತೆಗೆ ಕುಂಭರಾಶಿಯವರಿಗೆ ಈ ಆರೋಗ್ಯದ ಮೇಲೆ ಹೊಡೆತ ಬೀಳುತ್ತೆ, ಸರ್ಜರಿವರೆಗೂ ತೊಂದರೆಗಳು ಕೊಡುವಂಥದ್ದು ಇರುತ್ತೆ.
ಹ್ಮ್
ಅದೇನಾದರೂ ಆದ್ರೆ ಅವರಿಗೆ ಕುಜ ಏನಾದರೂ ಜಾತಕದ ಕುಂಡಲಿಯಲ್ಲಿ ಅಷ್ಟಮದಲ್ಲಿ ನೀಚ ಆಗಿದ್ರೆ, ಕುಜ ಶನಿ ಸಂಯೋಗ ಆಗಿರುವಂಥ ಜಾತಕ ಆದ್ರೆ ಖಂಡಿತ ಅವರಿಗೆ ಪ್ರಾಣಕ್ಕೆ ಕುತ್ತು ತರುವಂಥ ಸಮಸ್ಯೆಗಳು ಉಂಟಾಗುತ್ತೆ.
ಹ್ಮ್ ಹ್ಮ್
ಆದರೆ ಈ ಕರ್ಕಾಟಕ ರಾಶಿಯವರಿಗೆ ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂಥ ತೊಂದರೆಗಳು ಮತ್ತೆ ಅದರ ಜೊತೆಗೆ ಹೆಚ್ಚು ಆರ್ಥಿಕ ಸಂಕಷ್ಟಗಳು ಉಂಟಾಗುತ್ತೆ. ಆ ಲೇವಾದೇವಿ ವ್ಯವಹಾರ ಮಾಡುವಂತಹವರು ಯಾರಿರ್ತಾರೋ ಅವ್ರಿಗೆ ಮನಃಶಾಂತಿ ಇರುವುದಿಲ್ಲ, ಯಾವಾಗಲೂ ಕಲಹಗಳು ಮಾಡಿಕೊಳ್ಳುವ ಸಾಧ್ಯತೆಗಳು ಉಂಟಾಗುತ್ತೆ.
ಹ್ಮ್ ಇದು ಎರಡೇ ರಾಶಿಗೆ ಹೆಚ್ಚು ಕಂಟಕ ಹಾಗಾದ್ರೆ ಕರ್ಕಾಟಕ ಮತ್ತೆ ಕುಂಭರಾಶಿ.
ಇಲ್ಲಿ ಮೂರು ರಾಶಿಯವರಿಗೆ ಮತ್ತೆ ಕುಂಭರಾಶಿಗೆ, ಕನ್ಯಾ ರಾಶಿಯವರಿಗೆ, ಸೊ ಈ ಮೂರು ರಾಶಿಯವರೆಗೂ ಡಿಸ್ಟರ್ಬೆನ್ಸ್ ಆಗುತ್ತೆ.
ಹಾ, ಓಕೆ ಓಕೆ ಓಕೆ.
ಇನ್ನು ನಾವು ಉಳಿದಂಥ ಮೂರು ರಾಶಿಯವರು ಮೂರು ರಾಶಿಯವರು ಯಾಕೆ ತಗೋಬೇಕು?
ಹಾ.
ಆ ಮೂರು ರಾಶಿಯವರು ಉಳಿದಂಥ ಬೇರೆ ಬೇರೆ ರಾಶಿ ಹನ್ನೆರಡು ರಾಶಿಗಳು ಇದೆಯಲ್ಲ ಅಂತ ಲೆಕ್ಕಾಚಾರ ಮಾಡಿದ್ರೆ ಇಲ್ಲಿ ಕುಜನ ದೃಷ್ಟಿ ಬೀಳುವಂಥದ್ದು ಅಂತ ಹೇಳಿದ್ರೆ ನಾಲ್ಕು ಏಳು ಎಂಟು.
ಹ್ಮ್ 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 ಹ್ಮ್
ಸೊ ಯಾಕಂದ್ರೆ ನಾಲ್ಕನೇ ಮನೆಗೆ ಧನುರ್ ರಾಶಿಯವರಿಗೆ ಶುಭ ಫಲಗಳನ್ನು ಕೊಡುವಂಥವನಾಗಿರ್ತಾನೆ ದೃಷ್ಟಿ.
ಹ್ಮ್
ಸಪ್ತಮ ವೈವಾಹಿಕ ಜೀವನಕ್ಕೆ ಸಂಬಂಧಪಟ್ಟಂಥದ್ದು ಅನುಕೂಲ ಉಂಟು ಮಾಡುವಂಥವನಾಗಿರ್ತಾನೆ.
ಹ್ಮ್
ಅಷ್ಟಮ ಸ್ಥಾನ ಸುಕ್ಷೇತ್ರ ಆಗಿರುತ್ತೆ ಮೇಷರಾಶಿ.
ಓಕೆ.
ಯಾವಾಗ ಅಷ್ಟಮ ಸ್ಥಾನ ಸುಕ್ಷೇತ್ರ ಆಗಿದ್ರೆ ತನ್ನದೇ ಆದಂಥ ಫಲಗಳನ್ನ ಕೊಡುವಂಥವನಾಗಿರ್ತಾನೆ ಅನ್ನುವಂಥದ್ದನ್ನ ಲೆಕ್ಕಾಚಾರ ಮಾಡಬಹುದು.
ಹ್ಮ್ ಹ್ಮ್ ಹಾಗಾದ್ರೆ ಈ ಒಂದು ಅಂದ್ರೆ ಕುಜನಿಂದ ಒಂದಷ್ಟು ಆ ಕಷ್ಟ ಇದೆ, ಕಂಟಕ ಇದೆ ಅನ್ನೋದಾದ್ರೆ ಈ ರಾಶಿಯವರಿಗೆ ಏನು ಪರಿಹಾರ ಮಾರ್ಗವೇ ಇಲ್ವಾ? ಒಂದಿಷ್ಟು ಪ್ರಭಾವ ತಗ್ಗಿಸ್ಬೇಕು ಅನ್ನೋ ರೀತಿಯಲ್ಲಿ.
ನೋಡಿ, ಇಲ್ಲಿ ವೈವಾಹಿಕ ಜೀವನದಲ್ಲಿ ಏನಾದರೂ ಡಿಸ್ಟರ್ಬೆನ್ಸ್ ಏನಾದರೂ ಬರ್ತಾ ಇದೆ ಅಂತ ಹೇಳಿದ್ರೆ, ಅಥವಾ ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಏನಾದರೂ ಇದೆ ಅಂತ ಹೇಳಿದ್ರೆ ಲಕ್ಷ್ಮೀ ನರಸಿಂಹನ ಆರಾಧನೆ ಮಾಡ್ಕೊಳ್ಳೋದು ಬಹಳ ಒಳ್ಳೆಯದು.
ಹ್ಮ್ ಹ್ಮ್ ಹ್ಮ್
ಯಾವಾಗ ಮಾಡ್ಕೋಬೇಕು? ಮಂಗಳವಾರ ಸ್ವಾತಿ ನಕ್ಷತ್ರ. ಹೆಚ್ಚು ಮಂಗಳವಾರ ಸ್ವಾತಿ ನಕ್ಷತ್ರದಂದು ಏನಾದರೂ ಕಿರಿಕಿರಿ ಆಗ್ತಾ ಇದೆ ಹಣಕಾಸಿನ ವಿಚಾರದಲ್ಲಿ, ಮನೆಯಲ್ಲಿ ಏನೋ ಡಿಸ್ಟರ್ಬೆನ್ಸ್ ಆಗ್ತಾ ಇದೆ ಅಂತ ಹೇಳಿದ್ರೆ ಒಂದು ಸಾಧ್ಯವಾದಷ್ಟು ಅರ್ಚನೆ ಮಾಡಿಸುವಂಥದ್ದು, ತೊಗರಿ ಕಾಳು ಕೆಂಪು ವಸ್ತ್ರ ದಾನ ಮಾಡುವಂಥದ್ದು, ಇದನ್ನ ರೂಢಿಯಲ್ಲಿ ಇಟ್ಕೊಂಡಷ್ಟು ಅವರಿಗೆ ಉತ್ತಮವಾದಂತಹ ಅಭಿವೃದ್ಧಿಯನ್ನು ಕಾಣಲಿಕ್ಕೆ ಸಾಧ್ಯ ಆಗುವಂಥದ್ದು ಇರುತ್ತೆ. ಇನ್ನು ಕೆಲವು ರಾಶಿಯವ್ರಿಗೆ ಏನಾಗುತ್ತೆ ಅಂದ್ರೆ ಮಧ್ಯಮ ಫಲಗಳನ್ನು ಕೊಡುವಂಥದ್ದು ಇರುತ್ತೆ. ಅವರು ಸುಬ್ರಹ್ಮಣ್ಯನ ಆರಾಧನೆ ಮಾಡ್ಕೋಬಹುದು.
ಹ್ಮ್
ಸುಬ್ರಹ್ಮಣ್ಯನ ಆರಾಧನೆ ಮಾಡ್ಕೊಂಡಷ್ಟು ಶುಭ ಫಲಗಳನ್ನ ಕೊಡುವಂಥದ್ದು ಇರುತ್ತೆ. ಸೊ ಈ ರಾಶಿಯ ವಿಚಾರದಲ್ಲಿ ಈ ತರ ಆಯ್ತು ಅಂದ್ರೆ, ಈ ಕನ್ಯಾ ರಾಶಿಗೆ ನಾವು ಹಿಂದೆ ಒಂದು ಲೆಕ್ಕಾಚಾರ ಮಾಡಕ್ ಹೋದ್ರೆ ಮೂರು ವರ್ಷದಿಂದ ಇದೇ ಕನ್ಯಾ ರಾಶಿಗೆ ಬಂದಾಗ ನಾನು ಕೆಲವು ಮಾಧ್ಯಮಗಳಲ್ಲಿ ಹೇಳಿರುವಂಥ ಪ್ರಕಾರದಲ್ಲಿ ಅದೇ ನಡೆದಿರುವಂಥದ್ದಿದೆ.
ಓಕೆ. ಹ್ಮ್
ಹೆಚ್ಚು ಕಲಹಗಳಾಗಿರುವಂಥದ್ದು, ದೇಶ ಈಗಾಗಲೇ ಯುದ್ಧ ಪ್ರಾರಂಭ ಆಗಿರುವಂಥದ್ದು ನಾವು ನೋಡ್ತಾ ಇದ್ದೀವಿ.
ಹ್ಮ್
ಯಾಕಂತ ಹೇಳಿದ್ರೆ ನಾವು ಗುರು ಸಹ ನೀಚ ಸ್ಥಾನದಲ್ಲಿದ್ದು ರಾಹುವಿನ ಜೊತೆ ಸಂಯೋಗ ಬಂದಾಗ ಈ ಕೋವಿಡ್ ಎಲ್ಲ ಬಂದು ಅನಾರೋಗ್ಯದಲ್ಲಿ ಎಷ್ಟೋ ಜನ ಹೋದ್ರು. ಅದೇ ಬೆಂಕಿ ಅವಘಡಗಳಾಗಿರುವಂಥದ್ದು ಸಂದರ್ಭಗಳು ಬಂದಿರೋದು ಯಾವುದೇ ಒಂದು ಸನ್ನಿವೇಶ ಅಂದ್ರೆ ಗೋಚಾರದಲ್ಲಿ ಬದಲಾವಣೆ ಆದಾಗ ಈ ಕುಜ ಶನಿ ಸಂಯೋಗ ಆದಂಥ ಸಂದರ್ಭದಲ್ಲಿ ಕುಜ ಕನ್ಯಾ ರಾಶಿ ಮತ್ತೆ ಮಿಥುನ ರಾಶಿಗೂ ಹೋದಾಗೇನೆ ಆ ಯುದ್ಧಗಳಾಗಿರುವಂಥದ್ದು, ಬೆಂಕಿ ದೊಡ್ಡ ದೊಡ್ಡದಾದಂಥ ಬೆಂಕಿ ಅವಘಡಗಳಾಗಿರುವಂಥದ್ದು, ಮನ್ಮನೆ ನಾವು ನಡೆದಂಥ ಏರ್ ಕ್ರಾಶ್ ಆದಂತಹದ್ದು, ಇದಕ್ಕೆಲ್ಲ ಕಾರಣ ಏನಪ್ಪಾ ಅಂದ್ರೆ ಕುಜನ ಪ್ರಭಾವನೆ ಕಾರಣ ಅಂತಲೂ ಲೆಕ್ಕಾಚಾರ ಮಾಡಬಹುದು.
ಹ್ಮ್ ಏರ್ ಕ್ರ್ಯಾಶ್. ಓಕೆ. ಅಲ್ಲ ಗುರುಗಳೇ, ಕುಜ ಅಂದ್ರೆ ಮಂಗಳ, ಮಂಗಳವಾರ, ಮಂಗಳ ಗ್ರಹ ಅಂತೀವಿ.
ಹೌದು
ಹೆಸರು ಮಂಗಳ ಅಂತಿದೆ, ಬರೀ ಅಮಂಗಳ ಸುದ್ದಿನೇ ಜಾಸ್ತಿ ಆಗ್ತಾ ಇದೆಯಲ್ಲ ಕುಜ ಅಂತ ಬಂದಾಗ.
ಹೌದು. ನೋಡಿ, ಇಲ್ಲಿ ಕುಜ ಹೇಗೆ ಫಲಗಳು ಕೊಡ್ತಾನೆ ಅಂದ್ರೆ, ಕುಜ ತಾನಿರುವಂತ ಮನೆಯಿಂದ ಲೆಕ್ಕಾಚಾರ ಇರುತ್ತೆ.
ಹಾ
ಅವನು ಶುಭ ಫಲಗಳನ್ನ ಕೊಡ್ತಾನೋ ಅಶುಭ ಫಲಗಳ ಕೊಡ್ತಾನೋ ಅನ್ನುವಂಥದ್ದನ್ನ ನಾವು ನೋಡಿದಾಗ, ಬಾಧಕ ರಾಶಿಯಲ್ಲಿ ಅಥವಾ ಬಾಧಕಾಧಿಪತಿ ಆಗಿದ್ದಾಗ ಅವನ ಜಾತಕದಲ್ಲಿ ಆ ಶುಭ ಫಲಗಳನ್ನ ಕೊಡ್ತಾನೆ.
ಹ್ಮ್ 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 ಹ್ಮ್
ಕುಜ ಸ್ವಕ್ಷೇತ್ರಗಳು ಅಂತ ಹೇಳ್ತೀವಿ. ಯಾವುದೇ ರಾಶಿಗಳು ಸ್ವಕ್ಷೇತ್ರ, ಮೇಷ ವೃಶ್ಚಿಕ ರಾಶಿಯಾಗಿರುತ್ತೆ.
ಹ್ಮ್
ಕುಜ ಉಚ್ಚ ಸ್ಥಾನ ಯಾವುದಾಗಿರುತ್ತೆ? ಕರ್ಕಾಟಕ ರಾಶಿಯಾಗಿರುತ್ತೆ. ಸೊ ಈ ಸ್ಥಾನದಲ್ಲಿದ್ದಾಗ ಶುಭ ಫಲಗಳನ್ನ ಕೊಡ್ತಾನೆ ಅಂತ ಹೇಳುತ್ತೆ.
ಹ್ಮ್ ಹ್ಮ್ ಓಕೆ.
ಆದ್ರೆ ಈಗ ಬದಲಾವಣೆ ಆಗ್ತಾ ಇರುವಂತಹ ರಾಶಿ ಯಾವುದು ಅಂತ ಹೇಳಿದ್ರೆ ಕನ್ಯಾ ರಾಶಿ. ಕನ್ಯಾ ರಾಶಿ ಶತ್ರುಸ್ಥಾನವಾಗಿರುತ್ತೆ. ಈಗ ಶತ್ರು ರಾಷ್ಟ್ರಗಳು ಹೇಗೆ ಕಿರಿಕಿರಿ ಹಾಗೆ ಅನುಭವಿಸ್ತಾ ಇದ್ದಾರೆ, ಯುದ್ಧಗಳು ಹಾಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ ಅನ್ನುವಂಥ ಲೆಕ್ಕಾಚಾರ ಏನಿದೆ, ಸೊ ಇದೆಲ್ಲ ಅಗ್ನಿ ಅವಘಡಗಳಿಂದಲೇ ಸ್ಫೋಟಕಗಳಿಂದ ತೊಂದರೆಗಳಾಗುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್ okay
so ನಮ್ಮ ಎಲ್ಲಿ ಬೇಕಾದ್ರೂ ಇಡೀ ನಮ್ಮ ಭಾರತದ ಎಲ್ಲಿ ಪ್ರವೇಶಗಳಲ್ಲಿನೂ ಪ್ರದೇಶಗಳಲ್ಲಿನೂ ತೊಂದರೆಗಳಾಗುವಂಥದ್ದಿರುತ್ತೆ.
okay
ಇಡೀ ಭಾರತ ಪ್ರದೇಶಗಳಲ್ಲಿ ಎಲ್ಲಿ ಬೇಕಾದರೂ ಬೆಂಕಿ ಅವಘಡಗಳು ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ.
okay okay thank you ಗುರುಗಳೇ.
ಹರೇ ಶ್ರೀನಿವಾಸ.